ಯತ್ರೈವ ಯತ್ರೈವ ಮನೋಮದೀಯಂ ತತ್ರೈವ ತತ್ರೈವ ತವ ಸ್ವರೂಪಂ ಯತ್ರೈವ ಯತ್ರೈವ ಶಿರೋ ಮದೀಯಂ ತತ್ರೈವ ತತ್ರೈವ ಪದದ್ವಯಂ ತೇ. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಜಗದ್ರಣಾಂಗಣೇ ಯಸ್ಯ ಸ್ಮರಣಂ ಜಯಕಾರಣಂ ಪಾರ್ಥಸಾರಥಯೇ ತಸ್ಮೈ ಶ್ರೀಕೃಷ್ಣ ಬ್ರಹ್ಮಣೇ ನಮಃ. ಮೊತ್ತ ಮೊದಲು ಸಂಕಟಹರಣ ಶ್ರೀಕೃಷ್ಣನ ಚರಣಾರವಿಂದಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಜಗದ್ಗುರು ಪದ ಪರಿಪೂರ್ಣವಾಗಿ ಸಲ್ಲುವಂಥದ್ದು ಅವನಿಗೆ. ಕೃಷ್ಣಂ ವಂದೇ ಜಗದ್ಗುರುಂ. ಯಾಕೆಂದರೆ ಹೀಗೆ ತುಂಬ ಬಿಡುವಾಗಿ ಕುಳಿತುಕೊಂಡು ಕುಳಿತುಕೊಂಡಾಗಲೂ ಕೂಡ ಒಂದು ಜಟಿಲವಾದ ವಿಷಯವನ್ನು ಶಿಷ್ಯರಿಗೆ ಅರ್ಥ ಮಾಡಿಸಲಿಕ್ಕೆ ಸುಲಭ ಇಲ್ಲ. ಹೀಗಿರುವಾಗ ಯುದ್ಧದ ಮಧ್ಯದಲ್ಲಿ ಗಹನದಲ್ಲಿ ಗಹನವಾದ ತತ್ವವನ್ನು, ಹಿಂದೆಯೂ ಸೈನ್ಯ ಇದೆ, ಮುಂದೆಯೂ ಸೈನ್ಯ ಇದೆ, ಸೇನೆಯೋ ರುಭೆಯೋರ್ ಮಧ್ಯೆ, ಎರಡು ಸೇನೆಗಳ ಮಧ್ಯದಲ್ಲಿ ರಥವನ್ನು ನಿಲ್ಲಿಸಿ ಅಲ್ಲಿ ಇನ್ನೇನು ಪ್ರವೃತ್ತಿಯ ಶಸ್ತ್ರ ಸಂಪಾತೆ, ಒಬ್ಬರ ಮೇಲೊಬ್ಬರು ಶಸ್ತ್ರಪ್ರಯೋಗ ಮಾಡಬೇಕು ಇನ್ನೇನು. ಆ ಹೊತ್ತಿನಲ್ಲಿ ಅರ್ಜುನನಿಗೆ ಗಹನವಾದ ಅಧ್ಯಾತ್ಮ ತತ್ವವನ್ನು ಮನನ ಮಾಡಿಸಿದ್ನಲ್ಲ, ಎಂಥ ಗುರುವಾಗಿರ್ಬೇಕು ಅವನು ಒಂದು. ಮಾತ್ರ ಅಲ್ಲ, ಅಂದು ಅವನು ಆಡಿದ ಮಾತುಗಳು ಇಂದೂ ಪ್ರಪಂಚಕ್ಕೆ ದಾರಿದೀಪ.
ಇವತ್ತಿಗೂ ಜಗತ್ತಿನ ಎಲ್ಲ ವರ್ಗಗಳ ಜನರು, ಎಲ್ಲ ರೀತಿಯ ಜನರು ಕೂಡ ಅಲ್ಲಿಂದ ಮಾರ್ಗದರ್ಶನ ಪಡ್ಕೊಳ್ತಾರೆ. ಜೀವನಕ್ಕೆ ಏನು ಬೇಕು, ಹೇಗೆ ಬೇಕು, ಯಾವಾಗ ಬೇಕು ಎಂಬ ಬಗ್ಗೆ ಅಲ್ಲಿ ಸ್ಪಷ್ಟವಾಗಿರುವಂಥ ನಿರ್ದೇಶನ ಇದೆ. ಅದರಿಂದಲೇ ಜಗದ್ಗುರು ಪದ ಆತನಿಗೆ ಪರಿಪೂರ್ಣವಾಗಿ ಸಲ್ಲುವಂಥದ್ದು ಅಂತ. ಹಾಗಾಗಿ ಅವನು ಇಲ್ಲಿ ಬಂದು ನೆಲೆಸಿ ಈ ಪೀಠವನ್ನು, ಈ ಒಂದು ಜಗದ್ಗುರು ಪೀಠವನ್ನು ಆತ ಅನುಗ್ರಹ ಮಾಡಿದ್ದಾನೆ. ಇದರ ಮೂಲಕ ಎಷ್ಟೋ ಒಳ್ಳೆಯ ಕಾರ್ಯಗಳನ್ನು ಅವನೇ ಮಾಡಿಸ್ತಾ ಇದ್ದಾನೆ. ಅವನ ಚರಣ ಕಮಲಗಳು ನಮ್ಮ ನಿಮ್ಮೆಲ್ಲರ ತಲೆಯ ಮೇಲೆ ಇರಲಿ ಯಾವಾಗಲೂ ಎಂಬುದಾಗಿ ಮೊದಲು ಮೊಟ್ಟ ಮೊದಲು ಆಶಿಸೋಣ. ನಾವು ನಿನ್ನೆ ತಾನೇ ಒಂದು ಕಾಳಿಂಗ ಮರ್ದನ ಗೋಪಾಲಕೃಷ್ಣನ ಬ್ರಹ್ಮಕಲಶವನ್ನು ಮಾಡಿ ಇಲ್ಲಿಗೆ ಬಂದವು. ಅದು ಈ ಶರಾವತಿಯ ಈ ಅಣೆಕಟ್ಟನ್ನು ಶರಾವತಿಗೆ ಕಟ್ಟುವಾಗ ಮುಳುಗಿ ಹೋದ ಒಂದು ಕಾಳಿಂಗ ಮರ್ದನ ದೇವಸ್ಥಾನ. ಅದರ ಅದನ್ನು ಈಗ ಹೊರಗೆ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಅಲ್ಲಿಗೆ ಬಂದು ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ನಮ್ಮ ಜಿ ಎಂ ಹೆಗಡೆಯವರಿಗೆ ಚೆನ್ನಾಗಿ ಗೊತ್ತಿದೆ ಅದರ ಬಗ್ಗೆ, ಅವರು ಸೇವೆ ತಂದಿದೆ ಅಲ್ಲಿಗೆ. ಈ ಕಾಳಿಂಗ ಮರ್ದನ ಎನ್ನುವಾಗ ಕಾಳಿಂಗನನ್ನು ಕೃಷ್ಣ ಮೆಟ್ಟಿ ಮುರಿಯಲಿಲ್ಲ ಅಂತ, ಮತ್ತೆ ಮೆಟ್ಟಿ ಅನುಗ್ರಹ ಮಾಡಿದ್ದು. ಪದ ಚಿಹ್ನಗಳನ್ನು ಆತನ ಫಣಾಮಂಡಲದ ಮೇಲೆ, ಆತನ ಹೆಡೆಗಳ ಮೇಲೆ ಮೂಡಿಸಿದ್ರಿಂದಾಗಿ ಅವನ ರಕ್ಷೆಯಾಯಿತು. ಗರುಡನಿಂದ ಆಪತ್ತಿತ್ತು ಕಾಳಿಂಗನಿಗೆ, ಹಾಗಾಗಿ ತಾನೇ ಅವನು ಹೆದರಿ ಓಡಿ ಬಂದು ಯಮುನೆಯ ಮಡುವಿನಲ್ಲಿ ಸೇರಿಕೊಂಡಿದ್ದು. ಆದರೆ ಕೃಷ್ಣನ ಪದಚಿಹ್ನೆ ಮೂಡಿದ ಮೇಲೆ, ಯಜಮಾನರ ಹೆಜ್ಜೆ ಗುರುತು, ಅವರ ಒಂದು ಸೀಲ್ ಬಿದ್ದ ಮೇಲೆ ಸೇವಕರು ಮಾಡಲಿಕ್ಕೆ ಏನಿದೆ ತೊಂದರೆ ಹೇಳಿ. ಹಾಗಾಗಿ ಗರುಡ ತಂಟೆಗೆ ಬರೋದಿಲ್ಲ ಇನ್ನು ಮುಂದೆ ಅಂತ ನಿನ್ನೆ ನಿನ್ನೆ ಕೂಡ ಇದನ್ನು ಹೇಳಿದ್ವು, ಮೊನ್ನೆ ಕೂಡ ಇದೇ ಮಾತನ್ನು ಹೇಳಿದ್ವು. ಎಷ್ಟೋ ಬಾರಿ ದೇವರು ನಮ್ಮನ್ನು ಮೆಟ್ಟಿಬಿಟ್ನಲ್ಲ ಅಂತ ಅನಿಸ್ತದೆ. ಕಾಳಿಂಗನೂ ಹಾಗೆ ಅನಿಸಿರ್ಬ ಕಾಳಿಂಗನಿಗೂ ಕೂಡ ಹಾಗೆ ಅನಿಸಿರ್ಬೋದು. ಆದರೆ ಮೆಟ್ಟಿದ್ದಲ್ಲ, ಅದು ಪದಚಿಹ್ನೆಯನ್ನು ಮೂಡಿಸಿದ್ದು, ರಕ್ಷಣೆಯನ್ನು ಮಾಡಿದ್ದು ನಮಗೆ ಎಂಬುದನ್ನು ನಾವು ಮನಸ್ಸ ಭಾವಿಸಬೇಕು. ಅಂತ ಕೃಷ್ಣನನ್ನು ತೂಹಿ ಬಿಗಾಡೆ ತೂಹಿ ಸುಧಾರೆ. ಜೀವನದಲ್ಲಿ ಕ್ಲೇಶಗಳು ಬರ್ತವೆ, ಕ್ಲೇಶಗಳು ಹೋಗ್ತವೆ. ಅವನ ಲೀಲೆ ಅವನ ಲೀಲೆ ಅಂದರೆ ಬರ್ತವೆ, ಅವನ ಲೀಲೆ ಅಂದರೆ ಅವೆಲ್ಲವೂ ಕೂಡ ಹಾಗೆಯೇ ದೂರ ಹೊರಟು ಹೋಗ್ತವೆ. ಸೂರ್ಯನಿಗೆ ಮೋಡ ಕವಿದಂತೆ ಮತ್ತು ಹಾಗೆಯೇ ಮೋಡ ಕರಗಿ ಹೋದಂತೆ ಅದು ಅವನ ಲೀಲೆಯನ್ನು ಭಾವಿಸ್ತಾ ಅವನ ಕೃಪೆಯನ್ನು ಎಲ್ಲರಿಗೂ ಕೂಡ ಹಾರೈಸ್ತೇವೆ. ನಿಮಗೆಲ್ಲರಿಗೂ ಕೂಡ ಇಲ್ಲಿ ಬಂದ ಮೇಲೆ ಹೊಟ್ಟೆಗೆ ತುತ್ತು ಪ್ರಸಾದ, ಹೃದಯಕ್ಕೆ ಕೃಷ್ಣನ ಆಶೀರ್ವಾದ ಪರಿಪೂರ್ಣವಾಗಿ ದೊರಕಬೇಕು. ಬುದ್ಧಿಗೆ ಒಂದಷ್ಟು ಲಕ್ಷ್ಯಗಳು, ಲಕ್ಷ್ಯದ ಲಕ್ಷ್ಯ ಬುದ್ಧಿಗೆ ಬರಬೇಕು ಎಲ್ಲರಿಗೂ ಕೂಡ. ಹಾಗಾಗಲಿ ಎಂಬುದಾಗಿ ಮೊಟ್ಟ ಮೊದಲು ನಾವು ಅವನ ಸನ್ನಿಧಿಯಲ್ಲಿ, ಕೃಷ್ಣನ ಸನ್ನಿಧಿಯಲ್ಲಿ ಸಂಪ್ರಾರ್ಥನೆ ಮಾಡ್ತೇವೆ. ರಾಮಾಯಣದಲ್ಲಿ ಒಂದು ಮಾತಿದೆ, ಯಾರು ನಿಜವಾದ ಪ್ರತಿನಿಧಿ, ದೂತ ಯಾರು, ನಿಜವಾದ ಪ್ರತಿನಿಧಿ ಯಾರು ಅಂತ ರಾಮ ನಿರ್ವಚನ ಮಾಡ್ತಾನೆ ಅಂತ. ದೂತರಲ್ಲಿ ಅಥವಾ ಪ್ರತಿನಿಧಿಗಳಲ್ಲಿ ಮೂರು ವಿಧವಂತೆ.
ಹೇಳಿದ್ದನ್ನೂ ಸರಿಯಾಗಿ ಮಾಡದೇ ಇದ್ದವರು ಅವರೊಂದು ಬಗೆಯ ದೂತರು, ಪ್ರತಿನಿಧಿಗಳು. ಇನ್ನೊಂದು ಬಗೆಯವರು ಹೇಳಿದಷ್ಟನ್ನು ಮಾಡ್ತಾರೆ ಅಂತ, ಹೇಳಿದಷ್ಟಕ್ಕೆ ಮೋಸ ಇಲ್ಲ ಅಂತ. ಆದರೆ ಆ ಪುರುಷೋತ್ತಮ, ಉತ್ತಮ ಪ್ರತಿನಿಧಿ, ದೂತೋತ್ತಮ ಎಂದು ಕರೆಸಿಕೊಳ್ಳೋರು ಹೇಗಿರ್ತಾರೆ ಅಂದರೆ, ಹೇಳಿದ್ದಕ್ಕಿಂತಲೂ ಹೆಚ್ಚು ಕಾರ್ಯವನ್ನು ಅವರು ಮಾಡಿ ತೋರಿಸ್ತಾರೆ ಅಂತ. ಅಂಥವರು ಉತ್ತಮರು ಅಂತ. ಹನುಮಂತನಿಗೆ ಈ ಮಾತನ್ನು ರಾಮ ಅನ್ವಯ ಮಾಡ್ತಾನೆ. ಹನುಮಂತನಿಗೆ ಹೋಗಿ ಸಿ ಇಡೀ ಕಪಿಗಳಿಗೆ ಹೇಳಿರ್ತಕ್ಕಂಥದ್ದು, ಹನುಮಂತನು ಕೂಡ ಒಬ್ಬ ಅವರಲ್ಲಿ. ಸೀತೆಯ ಸುದ್ದಿ ತಿಳಿದು ಬಾ, ಸೀತೆಯನ್ನು ನೋಡಿ ಬಾ ಅಂತಿಷ್ಟೇ ಹೇಳಿದ್ದು. ಅಷ್ಟೇ ಮಾಡಲಿಲ್ಲ ಹನುಮಂತ. ಸೀತೆಯನ್ನು ನೋಡಿ ಮಾತನಾಡಿಸಿ ಬರ್ತಾನೆ. ಯಾಕೆಂದರೆ ಅವಳು ಮರುದಿನ ಬದುಕಿರ್ತಾಳೆ ಅಂತ ಧೈರ್ಯ ಇಲ್ಲ. ಅಲ್ಲಿಯ ಒಂದು ಕ್ಲೇಶದಲ್ಲಿ ರಾಮ ಬರ್ತಾನೋ ಇಲ್ವೋ ಅನ್ನೋ ಆತಂಕದಲ್ಲಿ ಆಕೆ ಪ್ರಾಣ ಕಳ್ಕೊಳ್ಬೋದು. ಹಾಗಾಗಿ ಹನುಮಂತನ ಮುಂದೆ ಅಂಥ ಒಂದು ಪ್ರಯತ್ನವನ್ನು ಆಕೆ ಮಾಡ್ತಾಳೆ ಅಲ್ಲಿ. ಹಾಗಾಗಿ ಹನುಮಂತ ನೋಡಿದ್ದು ಮಾತ್ರ ಅಲ್ಲ, ಮಾತನಾಡಿಸ್ತಾನೆ. ಮಾತನಾಡಿಸಿದ್ದು ಮಾತ್ರ ಅಲ್ಲ, ರಾವಣನಿಗೊಂದು ಪಾಠವನ್ನು ಕಲಿಸಿ ಸೈನ್ಯದ ಒಂದು ಭಾಗವನ್ನು ನಾಶ ಮಾಡಿ, ರಾವಣನ ಸೈನ್ಯದ ಒಂದು ಭಾಗವನ್ನು ನಾಶ ಮಾಡಿ, ಅವನ ಕೋಟೆಯ ಒಂದು ಭಾಗವನ್ನು ಕೂಡ ನಾಶ ಮಾಡಿ, ಅವನು ಆ ರಾವಣನ ಆತ್ಮವಿಶ್ವಾಸವನ್ನು ಕದಡಿ ಬರ್ತಾನೆ ಅಂತ. ಹೇಳಿದ್ದಕ್ಕಿಂತ ಮಿಗಿಲಾಗಿ ರಾಮನ ಸೇವೆಯನ್ನು ಅವನು ಮಾಡಿದವನು ಅಂತ. ಅಂಥ ಉತ್ತಮ ಪ್ರತಿನಿಧಿಗಳು ಪ್ರತಿಯೊಂದನ್ನು ಹೇಳಬೇಕು ಅಂತ ನಿರೀಕ್ಷೆ ಮಾಡೋದಿಲ್ಲ ಅಂತ ಮಾಡ್ತಾ ಇರ್ತಾರೆ ಅಂತ. ಈ ಈ ಗೋಪಾಲಕೃಷ್ಣನ ಸೇವಕರಿದಾರಲ್ಲ, ಇವರು ಹಾಗೆ ಇದ್ದಾರೆ. ಇವರು ಇವರಿಗೆ ಈ ಈ ಗೋಶಾಲೆಯ ಉಸ್ತುವಾರಿಯನ್ನು ಕೊಟ್ಟಿದ್ದೆ ನಾವು, ಇದನ್ನು ಇದು ಕೆಡದಂತೆ ನೋಡ್ಕೊಳ್ಳಿ ಅಂತ. ಯಾಕೆಂದರೆ ಎಲ್ಲೋ ಇರ್ತೇವೆ ನಾವು, ನಿತ್ಯ ಓಡಿ ಬರಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಹಾಗಾಗಿ ಇದರ ಚಿಂತೆ ನಮ್ಮವರೆಗೆ ಬಾರದೇ ಇರುವ ಹಾಗೆ ನೀವು ಇದನ್ನು ನಡೆಸಿ ಅಂತ. ಅಷ್ಟು ಅಷ್ಟು ನಿರೀಕ್ಷೆ ಇದ್ದಿರಲಿಲ್ಲ. ಯಾಕೆಂದರೆ ಅದಕ್ಕಿಂತ ಹಿಂದಿನ ಸಂದರ್ಭ ಹೇಗಿತ್ತು ಅಂದರೆ ಹೆಜ್ಜೆ ಹೆಜ್ಜೆಗೂ ನಮ್ಮ ಭಾಗವಹಿಸೋಕ್ಕೆ ಬೇಕಾಗ್ತಿತ್ತು ಇಲ್ಲಿಗೆ ಅಂತ ಪರಿಸ್ಥಿತಿ ಇತ್ತು. ಕೊನೆಗೆ ಬೇರೆ ಏನು ಅಲ್ದಿದ್ರು ಕೂಡ ಬಾಕಿ ತೀರಿಸಲಿಕ್ಕೆ ನಾವೇ ಬರಬೇಕಾಗಿತ್ತು ಅಂತ ಕಾಲ ಒಂದಿತ್ತು. ಆದರೆ ಈ ತಂಡ ಬಂದ ಮೇಲೆ ಆ ಚಿಂತೆ ಸಂಪೂರ್ಣವಾಗಿ ನಮಗೆ ಇಲ್ಲವಾಯಿತು ಮಾತ್ರ ಅಲ್ಲ, ನಾವು ಎಷ್ಟು ಹೇಳಿದ್ವೋ ಅದಕ್ಕಿಂತ ಹೆಚ್ಚಿನ ಕಾರ್ಯಗಳನ್ನು ಈ ಒಂದು ಕಾರ್ಯಕರ್ತರ ತಂಡ ಇಲ್ಲಿ ಮಾಡ್ತಾ ಇದೆ ಅಂತ. ಅದೇ ಈ ಪಂಚ ಪರಿಕ್ರಮಗಳು, ಈ ವಿಷ್ಣು ಸಹಸ್ರನಾಮ ಕ್ಷೇತ್ರದ ಒಂದು ಪರಿಕಲ್ಪನೆ, ಈ ಬಂಧ ಮುಕ್ತಿ ಗೋಶಾಲೆಗಳು, ಅದು ನಮ್ಮ ಕನಸೇ ಹೌದದು, ನಮ್ಮ ಅಪೇಕ್ಷೆಯೇ ಹೌದು. ಯಾಕೆಂದರೆ ಈಗ ನೀವು ದೇವರನ್ನ ಇಟ್ಕೊಳ್ತೀರಿ, ಪೂಜೆ ಮಾಡ್ತೀರಿ ಅಂದರೆ ನಿಮ್ಮ ಪೂಜೆ ದೇವರಿಗೆ ಹಿಂಸೆಯಾಗಿ ಪರಿಣಮಿಸಬಾರದು. ಹಾಗಾದರೆ ದೇವರ ಆಶೀರ್ವಾದ ನಿಮಗೆ ಸಿಕ್ಕೋದಿಲ್ಲ, ಅನುಗ್ರಹ ಸಿಕ್ಕೋದಿಲ್ಲ, ಬದಲಿಗೆ ಆಗ್ರಹವೇ ಸಿಕ್ಕುವಂಥದ್ದು. ಗೋವು ಅನ್ನೋದು ಸರ್ವ ದೇವತಾ ಸನ್ನಿಧಾನ. ನಾವು ಗೋ ಸೇವೆ ಮಾಡ್ತೇವೆ ಅಂಥೇಳಿ ಜೀವನಡಿ ಅದನ್ನು ಕಟ್ಟಿ ಹಾಕಿ ಇಟ್ಟರೆ ಏನು ಮಾಡಿದಂತೆ ಆಯಿತು.
ಆ ಗೋ ಶಬ್ದಕ್ಕೆ ಚಲನಶೀಲ ಅಂತ ಅರ್ಥ ಇದೆ. ಗತಿ ಗೋ ಶಬ್ದದ ಮೂಲ ಅರ್ಥ ಅಂತ. ಚಲನಶೀಲ, ಅದು ಅದು ಚಲನಶೀಲವಾಗಿಯೇ ಇರಬೇಕು. ಅದನ್ನು ನಾವು ಬಂಧನಕ್ಕೆ ಇಪ್ಪತ್ನಾಲ್ಕು ಗಂಟೆ ಒಳಪಡಿಸಬಾರ್ದು. ಅದಕ್ಕೆ ಅದು ಕ್ರಮ. ಅದು ಕೊನೆ ಪಕ್ಷ ಹಗರಿಡೀ ಆದರೂ ಸೂರ್ಯಕಿರಣಗಳು ಬೀಳುವಂಥ ಹೊತ್ತಿನಲ್ಲಿ ಆ ಸೂರ್ಯಕಿರಣಗಳು ಅವಕ್ಕೆ ಸಿಗಬೇಕು ಅಂತ ಅದು ಶಾಸ್ತ್ರವೂ ಹೇಳ್ತದೆ ಮತ್ತು ವಿಜ್ಞಾನವೂ ಕೂಡ ಅದನ್ನು ಹೇಳ್ತದೆ ಅಂತ. ಹಾಗಾಗಿ ಬಂಧ ಮುಕ್ತಿ ಗೋಶಾಲೆಗಳು ಬೇಕು ಅನ್ನೋದೊಂದು ಆಸೆ ನಮ್ಮದು, ಅಪೇಕ್ಷೆ ಒಂದು ನಮ್ಮದು. ಆದರೆ ಅದನ್ನು ತಲೆ ಮೇಲೆ ಹೊತ್ತು ಬಂಧ ಮುಕ್ತಿ ಗೋಶಾಲೆಗಳು, ಏಳು ಗೋಶಾಲೆಗಳು ಈಗಾಗಲೇ ಇಲ್ಲಿ ರಚಿತವಾಗಿದ್ದಾವೆ. ಇಂಥ ಅನೇಕ ಕಾರ್ಯಗಳು ಇಲ್ಲಿ ಆಗ್ತಾ ಇದೆ. ಸೋಪಾನಮಾಲೆ, ಸೋಪಾನಮಾಲೆಯು ಕೂಡ ಎಷ್ಟು ಸುಂದರವಾಗಿರುವಂಥ ಒಂದು ಪರಿಕಲ್ಪನೆ, ಅದು ಸತ್ಯವಾಗಿದೆ. ಅದು ನೂರೆಂಟು ಮೆಟ್ಟಿಲುಗಳು, ಒಂದು ಮೆಟ್ಟಿಲಿಗೆ ಒಂದು ಶ್ಲೋಕ, ನೂರೆಂಟು ಮೆಟ್ಟಿಲಿಗೆ ನೂರೆಂಟು ಶ್ಲೋಕ. ವಿಷ್ಣು ಸಹಸ್ರನಾಮ ಪ್ರಾರಂಭ ಮಾಡಿದರೆ ಮೆಟ್ಟಿಲು ಹತ್ತುವಾಗ ಮೊದಲನೇ ಮೆಟ್ಟಿಲಿನಲ್ಲಿ ವಿಷ್ಣು ಸಹಸ್ರನಾಮ ಪ್ರಾರಂಭ ಮಾಡಿದರೆ ಕೊನೆ ಮೆಟ್ಟಿಲಿನಲ್ಲಿ ಅದು ಪೂರ್ತಿ ಆಗುವಂಥದ್ದು. ವಿಷ್ಣು ಪದಂ, ಪದ ಪದದಲ್ಲಿ ವಿಷ್ಣುವಿನ ಸ್ಮರಣೆ, ಒಂದೊಂದು ಹೆಜ್ಜೆಯಲ್ಲಿ ವಿಷ್ಣು ಸಹಸ್ರನಾಮದ ಒಂದೊಂದು ಶ್ಲೋಕಗಳು. ಆಗ ಆ ಮೆಟ್ಟಿಲು ಬಿಸಿಯಾಗಿದ್ದು ತಂಪಾಗ್ತದೆ ಅಂತ. ಒಂದು ವೇಳೆ ಮೆಟ್ಟಿಲು ಮೆಟ್ಟಿಲು ಹಗಲು ಹೊತ್ತಿನಲ್ಲಿ ಕಲ್ಲಲ್ವಾ, ಕಾದು ಬಿಸಿಯಾಗಿದ್ದರೆ ನಾವು ಒಂದೊಂದು ಸಹಸ್ರನಾಮದ ಶ್ಲೋಕ ಹೇಳ್ತಾ ಬರುವಾಗ ಅದು ತಂಪಾಗ್ತದೆ ಅಂತ. ಇದು ಮಾತ್ರ ಅಲ್ಲ, ಜೀವನದ ಹಾದಿ ಕೂಡ ಹಾಗೆ ಅಂತ. ಜೀವನದ ಹಾದಿ ಏನು ಹೂ ಹಾಸಿದ ಹಾದಿ ಆಗಿರುವುದಿಲ್ಲ ಎಲ್ಲರಿಗೂ ಕೂಡ ಅಂತ. ಅದು ಮುಳ್ಳು ಹಾಸಿದ ಹಾದಿ ಆಗಿರ್ತದೆ. ಯಾರಿಗೆ ಹೇಳಿ ಜೀವನ ಇಡೀ ಹೂ ಹಾಸಿದ ಹಾದಿ, ಯಾರಿಗೂ ಹಾಗೆ ಇಲ್ಲ ಅಂತ. ಸಾಕ್ಷಾತ್ ಭಗವಂತನೇ ಅವತಾರ ಮಾಡಿ ಬಂದರೂ ಕೂಡ ಕಂಟಕಾಕೀರ್ಣವಾದ ಮಾರ್ಗದಲ್ಲಿ ಅವನು ನಡೆದುಕೊಂಡು ಹೋಗಿದ್ದು ಇತಿಹಾಸ ಅದನ್ನು ಹೇಳ್ತದೆ ಅಂತ. ಹಾಗಾಗಿ ನೀವು ಇಲ್ಲಿ ಮೆಟ್ಟಿಲ ಮೇಲೆ ಒಂದೊಂದೇ ಮೆಟ್ಟಿಲಲ್ಲಿ ವಿಷ್ಣು ಸಹಸ್ರನಾಮದ ಒಂದೊಂದೇ ಶ್ಲೋಕಗಳನ್ನು ಹೇಳ್ತಾ ಹತ್ತಿ ಬಂದರೆ ಜೀವನದ ಹಾದಿ ನಿಮಗೆ ಸುಗಮ ಆಗ್ತದೆ, ಅದು ಸುಮಶಯ್ಯೆ ಆಗ್ತದೆ ಅಂಥದ್ದು. ಹೀಗೆ ಅನೇಕ ಪ್ರಕಲ್ಪಗಳು ಈಗಾಗಲೇ ಇಲ್ಲಿ ಜಾರಿಗೊಂಡಿದ್ದಾವೆ. ಇನ್ನು ಉಳಿದ ಪ್ರಕಲ್ಪಗಳು ಜಾರಿಯಾಗುವಂಥ ಹಾದಿಯಲ್ಲಿದ್ದಾವೆ. ಈಗ ತಾನೇ ನಾವು ಎಡಪ್ಪಾಡಿ ಕೃಷ್ಣ ಪ್ರಸಾದ್ ಕೆ ಪಿ ಅದನ್ನು ಹೇಳ್ತಾ ಇದ್ದು, ಅನೇಕ ಇದಾಗಬೇಕು ಇದಾಗಬೇಕು ಅಂತ ಹೇಳ್ತಾ ಇದ್ದಾಗ ನೀನು ಈ ಸಮಯ, ಈ ದಿನ, ಈ ಸಮಯ, ಈ ಸಂದರ್ಭವನ್ನು ಬರೆದಿಟ್ಕೋ, ಇದೆಲ್ಲವೂ ಕೂಡ ಪೂರ್ತಿ ಆಗ್ತದೆ, ಇದು ಪ್ರತಿಯೊಂದು ಕೂಡ ಸಹಕಾರ ಆಗ್ತದೆ ಅಂತ ಈಗ ತಾನೇ ಹೇಳಿ ನಾವು ಇಲ್ಲಿಗೆ ವೇದಿಕೆಗೆ ಬಂದಿರುವಂಥದ್ದು. ಚೀಟಿ ಇಲ್ಲೇ ಇದೆ, ಅದು ಇದರಲ್ಲಿ ಬರ್ಕೊಂಡಿದೆ, ಇದರಲ್ಲಿ ದಿನ ಸಮಯ ಎಲ್ಲ ಬರ್ಕೊಂಡಿದೆ ಅಂತ. ಆಗುವುದಂತೂ ನಿಶ್ಚಿತ ಅಂತ, ಯಾಕೆಂದರೆ ಕೃಷ್ಣ ಕೃಪೆಯಾಗಿದೆ, ಹಾಗಾಗಿ ಆಗ್ತದೆ ಅದು ಅಂತ. ಕೃಷ್ಣ ಬಂದ ಮೇಲೆ ಆಗುವುದಿಲ್ಲ ಅನ್ನೋ ಪ್ರಶ್ನೆ ಇಲ್ಲ ಅಂತ. ಪ್ರಶ್ನೆ ಇರುವಂಥದ್ದು ನಮ್ಮ ಸೇವೆ ಎಷ್ಟು ಸಲ್ತದೆ ಅನ್ನೋದು ಮಾತ್ರ ಅಂತ.
ನಮ್ಮ ಸೇವೆ ಎಷ್ಟು ಸಲ್ತದೆ ಅಂತ. ಈ ಕುಂಭಮೇಳಕ್ಕೆ ಹೊರಟಿದೆ ವಾಹನ ಅಂತ ಅನ್ಕೊಳ್ಳಿ ನೀವು, ಮೆರವಣಿಗೆ ಹೊರಟಿದೆ, ಯಾತ್ರೆ ಹೊರಟಿದೆ ಕುಂಭಮೇಳಕ್ಕೆ ಅಂತ. ಯಾರು ಹೋಗ್ತಾರೋ ಅವರಿಗೆ ತೀರ್ಥ ಸ್ನಾನದ ಪುಣ್ಯ ಲಭ್ ಲಭ್ಯ ಆಗುವಂಥದ್ದು, ಯೋಗ ಲಭ್ಯ ಆಗುವಂಥದ್ದು. ಹೋಗದಿದ್ದರೆ ಹೋಗದಿದ್ದವನು ಬಾಕಿ ಆಗ್ತಾನೆ ಎನ್ನುವ ಹಾಗಿದೆ ಅಂತ. ಹಾಗಾಗಿ ಆಗಿಯೇ ಆಗುವಂಥ ಕಾರ್ಯಗಳಿವು. ನಮ್ಮ ಸೇವೆ ಏನು, ನಾವೇನು ಮಾಡಿದ್ವು ಇದಕ್ಕೆ? ಇದು ಪರಿಪೂರ್ಣ ಕ್ಷೇತ್ರವಾಗಿ ಅರಳಿ ನಿಂತಾಗ ಆ ಕ್ಷೇತ್ರ ನಮ್ಮ ಹೆಸರನ್ನು ಹೇಳಬೇಕು ಅಂತ. ಆ ಕ್ಷೇತ್ರ ನಮ್ಮ ನಮಗೆ ಅನುಗ್ರಹದ ಒಂದು ಒಂದು ಹಸ್ತವನ್ನು ಚಾಚಬೇಕು ನಮ್ಮ ಕಡೆಯಲ್ಲಿ ಅಂತ. ಎಲ್ಲೋ ಈ ಮಣ್ಣಿನ ಧೂಳಿಕಣದಲ್ಲಿ ಒಂದು ಕಡೆಗೆ ನಮ್ಮ ಉಸಿರು ಇರಬೇಕು ಇಲ್ಲಿ ಅಂತ. ದೇಹ ಬಿದ್ದು ಹೋದ ಬಳಿಕವೂ ಕೂಡ ಈ ಪುಣ್ಯ ನಮ್ಮನ್ನು ಕಾಯ್ತಾ ಇರಬೇಕು ಅಂತ. ಹಾಗೆ ಅಂತಂದರೆ ನಾವೇನಾದ್ರು ಸೇವೆಯನ್ನು ಇದಕ್ಕೆ, ಈ ಕ್ಷೇತ್ರಕ್ಕೆ ಮಾಡಬೇಕು. ನಾವೆಲ್ಲರೂ ಕೂಡ ಮನಸ್ಸಿಟ್ಟು ಮಾಡಬೇಕು. ತುಂಬ ತುಂಬ ಒಳ್ಳೆಯ ಕಾರ್ಯ, ನಿಸ್ವಾರ್ಥವಾದ ತಂಡವೊಂದರಿಂದ ಮುನ್ನಡೆಸಲ್ಪಡ್ತಾ ಇದೆ. ಒಂದು ಸಾತ್ವಿಕ ಮನಸ್ಸಿನ ತಂಡದಿಂದ ಮುನ್ನಡೆಸಲ್ಪಡ್ತಾ ಇದೆ. ನಾವೆಲ್ಲರೂ ನಮ್ಮ ಕಾರ್ಯ ಎಂಬ ಭಾವದಿಂದ ಕೈ ಜೋಡಿಸಬೇಕು ಅಂತ. ಈ ಲೇಖನ ಯಜ್ಞವು ಕೂಡ ತುಂಬ ವಿಶಿಷ್ಟವಾಗಿರುವಂಥದ್ದು. ಹೃದಯದಲ್ಲಿ ಭಗವಂತ ನಿಂತರ ಸ್ಮರಣೆ, ಅದು ಬಾಯಿಗೆ ಬಂದರೆ ಅದು ನಾಮಸ್ಮರಣೆ, ನಾಮೋಚ್ಚಾರಣೆ, ನಾಮ ಜಪ ಅದು. ಕೈಗೆ ಬಂದರೆ ಅದು ಲೇಖನ ಯಜ್ಞ ಅಂತ. ಈಗ ವಾಚಿಕ, ಮಾನಸಿಕ, ವಾಚಿಕ ಮತ್ತು ಕಾಯಿಕ ಅಂತ. ಪಾಪದಲ್ಲೂ ಮೂರು ವಿಧ ಬಂತೆ, ಪುಣ್ಯದಲ್ಲೂ ಕೂಡ ಮೂರು ವಿಧ ಅಂತ. ಈಗ ಮನಸ್ಸಲ್ಲಿ ಯಾರಿಗೂ ಕೇಡೆಣಿಸ್ತೇವೆ ನಾವು, ಪಾಪ ಬಂದಾಯ್ತು, ಮಾನಸಿಕ ಪಾಪ ಅಂತ. ಮಾಡಬಾರದು ಒಂದನ್ನು ಮನಸ್ಸಲ್ಲೇ ಮಾಡ್ತೇವೆ, ಮಾಡಿಬಿಡ್ತೇವೆ ತುಂಬ ಸತ್ಯ, ಅದನ್ನು ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ ಅದು ಅಂತ. ಮಾನಸಿಕ ಪಾಪ ಅದು. ಬಾಯಿ ಬಿಟ್ಟು ಆಡಿದಾಗ, ಇನ್ನೊಬ್ಬರನ್ನ ಅಂದು ಆಡಿ ಮಾಡಿ ನೋಯಿಸಿದಾಗ ವಾಚಿಕ ಪಾಪ ಆಯ್ತದು. ಇನ್ನು ಕಾರ್ಯರೂಪಕ್ಕೆ ತಂದೆ ಬಿಟ್ಟರೆ ಮೂರು ಸೇರುತ್ತೆ ಅಲ್ಲಿ. ಹಾಗೆ ಪುಣ್ಯವೂ ಕೂಡ ಅಂತ. ನಮಗೆ ಕುಂಭಮೇಳಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ, ಹಿಂದಿನಲ್ಲಿ ಕುಂಭಮೇಳ ಇದೆ, ಹಾಗಾಗಿ ಅದನ್ನು ಮತ್ತೆ ಮತ್ತೆ ನೆನಪು ಮಾಡ್ತಾ ಇದ್ದೇವೆ. ಕುಂಭಮೇಳವನ್ನು ಸ್ಮರಣೆ ಮಾಡಿಕೊಂಡು ನಾವು ಗಂಗೆ ಗಂಗೆ ಅಂತ ಗಂಗೆಯನ್ನು, ಯಮುನೆಯನ್ನು, ಸರಸ್ವತಿಯನ್ನು, ಪ್ರಯಾಗವನ್ನು ಸ್ಮರಣೆ ಮಾಡಿಕೊಂಡ್ವು. ಮಾನಸಿಕವಾಗಿ ನಿಮ್ಗೆ ಆ ಪುಣ್ಯ ಬಂತು ಅಂತ ಬಾಯಿ ಬಿಟ್ಟು ಹೇಳ್ಕೊಂಡ್ರು, ಹೋಗ್ಬೇಕಾಗಿತ್ತು, ಪುಣ್ಯ ಸ್ನಾನ ಮಾಡಬೇಕಾಗಿತ್ತು ಅಂತ. ವಾಚಿಕ ಪುಣ್ಯ ಬಂತು ನಿಮಗೆ. ಇನ್ನು ಹೋಗಿ ಆ ಗಂಗಾ ಯಮುನಾ ಸರಸ್ವತಿ ಸಂಗಮದಲ್ಲಿ ನೀವು ಮುಳುಗು ಹಾಕಿದರೆ ಅವು ಮೂರು ಬಂತು ಒಂದು ಕಾಯಿಕ ಪುಣ್ಯವೂ ಕೂಡ ಬಂತು ಅಂತ. ಯಾಕೆ ಇದನ್ನು ಹೇಳ್ತಿದ್ದೆ ಅಂದರೆ, ಈ ಲೇಖನ ಯಜ್ಞಕ್ಕಾಗುವಾಗ ನೋಡಿ ಅದು ಕೃತಿಗೆ ಬಂತು ಅದು ಅಂತ. ಮೂರನೇ ಹೆಜ್ಜೆ ಅದು, ಮನಸ್ಸು, ಮಾತು ಮತ್ತು ಕೃತಿ ಅಂತ. ಕೃತಿಗೆ ಬರುವಂಥದ್ದು ಎನ್ನುವಂಥದ್ದು ಅದು ಕೊನೆ ಹಂತ ಅಂತ, ಅದು ಪೂರ್ಣತೆಯ ಹಂತ ಅಂತ. ಅದರಲ್ಲಿ ತುಂಬ ಪುಣ್ಯ ಇದೆ.
ಮೂರರಷ್ಟಾದರೂ ಕೂಡ ಪುಣ್ಯ ಇದೆ ಕೊನೆ ಪಕ್ಷ ಅಂತ ಅಲ್ಲಿ ಮೂರಂತೂ ಸೇರ್ತದೆ, ತ್ರಿಕರಣ ಸೇರುವಂಥ ಅವಕಾಶ ಇರತಕ್ಕಂಥದ್ದು ಅಲ್ಲಿ ಅಂತ. ಹಾಗಾಗಿ ಅಂಥ ವಿಷ್ಣು ಸಹಸ್ರನಾಮ ಲೇಖನ ಯಜ್ಞ, ಸಾವಿರದ ಸಾವಿರ ವಿಷ್ಣುವಿನ ಸಹಸ್ರ ವಿಷ್ಣುವಿನ ನಾಮಗಳು, ಒಂದೊಂದರಲ್ಲೂ ಎಷ್ಟು ಅಕ್ಷರಗಳಿದೆ, ಒಂದೊಂದು ಅಕ್ಷರವೂ ಕೂಡ ಪುಣ್ಯವೇ ಅದು. ಅನೇಕ ಅಕ್ಷರಗಳನ್ನು ಕೊಟ್ಟಿರ್ತಕ್ಕಂಥ ಒಂದೊಂದು ನಾಮ, ಅಂಥ ಸಾವಿರ ನಾಮಗಳು. ನೋಡಿ, ಗೋಮಾತೆ ಬರ್ತಾ ಇದ್ದಾಳೆ, ಸವತ್ಸ ಗೋಮಾತೆ ಆಗಮನ ಇಲ್ಲಿಗೆ ಆಗ್ತಾ ಇದೆ. ದೇವನೇ ಬಂದಾಗ ದೇವನಿ ಬಂದಿತ್ತು ಅಂತ ಅನ್ಬೋದು ನಮಗೆ ಬೇಕಾದರೆ ಎಲ್ಲಿಗೆ. ಹಾಗೆ ಅಕ್ಷರಕ್ಷರಕ್ಕೆ ಪುಣ್ಯ ಇದೆ, ಒಂದೊಂದು ನಾಮಕ್ಕೆ ಪುಣ್ಯ ಇದೆ, ಸಾವಿರ ನಾಮಗಳಿಗೆ ತುಂಬ ಪುಣ್ಯ ಇದೆ. ಅದು ಬರವಣಿಗೆ ಬಂದಾಗ ಮಹಾಪುಣ್ಯ ಇದೆ. ಅದನ್ನು ನೀವು ಮತ್ತೆ ಮತ್ತೆ ಮಾಡಿದಾಗ, ಅದನ್ನು ನೀವು ಲಕ್ಷ ಬಾರಿ, ಅದನ್ನು ಸಾವಿರ ಬಾರಿ, ಲಕ್ಷ ಬಾರಿ ನೀವು ಅದನ್ನು ಬರೆದಾಗ ಅದು ಅದ್ಭುತವಾಗಿರ್ತಕ್ಕಂಥ ಪುಣ್ಯ ಇದೆ. ಅದನ್ನು ಮಾಡಬೇಕು ಅಂತ ಒಂದು ಮಾತು ಹೇಳ್ತೇವೆ, ಮಾಡುವವರು ತುಂಬ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಯಾರ್ಯಾರು ಬರಿತಾ ಇದ್ದಾರೋ ಅವ್ರಿಗೆ ಅದೊಂದು ಅದೊಂದು ತುಂಬ ಖುಷಿ ಕೊಡುವ ವಿಷಯ ಆಗಿದೆ ಅಂತ. ನನ್ನದು ಒಂದು ಪುಸ್ತಕ ಆಯಿತು, ಎರಡು ಪುಸ್ತಕ ಆಯಿತು, ಹತ್ತು ಪುಸ್ತಕ ಆಯಿತು, ಇಪ್ಪತ್ತು ಪುಸ್ತಕ ಆಯಿತು, ಅಜ್ಜ ಅಜ್ಜಿಯರು ಬರಿತಾ ಇದ್ದಾರೆ. ಕೈ ನಡುಗುವವರು, ತಲೆ ನಡುಗುವವರು, ಅವ್ರ ಹೃದಯ ನಡುಗ್ತಾ ಇಲ್ಲ, ಅವರದ್ದು ಮನಸ್ಸು ಕಂಪಿಸ್ತಾ ಇಲ್ಲ, ಮನಸ್ಸು ಸ್ಥಿರವಾಗಿದೆ, ಬರಿತಾ ಇದ್ದಾರೆ ಅವರು ಅಂತ. ಹಾಗಾಗಿ ನೀವು ಕೈ ಗಟ್ಟಿ ಇರೋರು ಯಾಕೆ ಹಿಂದೆ ಮುಂದೆ ನೋಡಬೇಕು, ನೀವು ಬರಿಬೇಕಲ್ಲ ಅದನ್ನು. ವ್ಯಾಸರು ಹೇಳಿದ್ದು ಗಣಪತಿ ಬರೆದಿದ್ದು ವಿಷ್ಣು ಸಹಸ್ರನಾಮ. ಮಹಾಭಾರತವನ್ನು ಬರೆಯುವಾಗ ಮಹಾಭಾರತದಲ್ಲಿ ವಿಷ್ಣು ಸಹಸ್ರನಾಮ ಕೂಡ ಬಂತು ಅಂತ. ಇದೇನು ಲೇಖನ ಯಜ್ಞ ನಮ್ಮ ನಿಮ್ಮ ಕಾಲದಲ್ಲ ಇದು. ಗಣಪತಿಯೇ ಮೊದಲು ಬರೆದಿದ್ದಾನೆ, ವ್ಯಾಸರು ಹೇಳಿದ್ದಾರೆ, ಗಣಪತಿ ಬರೆದಿದ್ದಾನೆ ಆ ಕಾಲದಲ್ಲಿ ಅಂತ. ನೀವು ಯಾಕೆ ಆ ಪರಂಪರೆಗೆ, ಗಣಪತಿಯ ಪರಂಪರೆಗೆ ಸೇರಬಾರ್ದು? ಮಾಡಿ ಖಂಡಿತವಾಗಿಯೂ. ಸಮಯ ಎಲ್ಲಿ ಹೋಗ್ತದೆ ಎಲ್ಲಿ ಬರ್ತದೆ ಗೊತ್ತಾಗೋದಿಲ್ಲ. ನಾವು ಯಾವ್ಯಾವುದ್ರಲ್ಲಿ ಸಮಯ ಕಳೀತೇವೆ ನಮಗೆ ಗೊತ್ತಿದೆಯಾ? ನಾವು ಒಂದು ದಿನ ಬರೆದಿಟ್ಟರೆ ಗೊತ್ತಾಗ್ತದೆ. ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಯಾವುದನ್ನು ಸಮಯ ಎಲ್ಲೆಲ್ಲಿ ಹಾಕಿದ್ವು ನಾವು ಅಂತ. ನಾವು ಕೊಚ್ಚ ಕೊಳಚೆ ಚರಂಡಿಗಳಿಗೆ ಸಮಯ ಹಾಕಿರ್ತೇವೆ ಅಂತ. ಅದನ್ನು ಸುಲಭವಾಗಿ ಒಂದೇ ಮಾತಲ್ಲಿ ಹೇಳೋದಾದರೆ, ಎಷ್ಟೋ ಬೇಡದ ಸಂಗತಿಗಳಿಗೆ ನಾವು ಸಮಯವನ್ನು ಹಾಕಿರ್ತೇವೆ, ಒಳ್ಳೆಯದಕ್ಕೆ ಎಷ್ಟು ಸಮಯ ಹಾಕಿರ್ತೇವೆ ನಾವು. ಒಂದಿಷ್ಟು ಸಮಯವನ್ನು ನಾವು ಇದಕ್ಕೆ ಸ್ವಲ್ಪ ಸಮಯವನ್ನು ನಾವು ವ್ಯರ್ಥ ಮಾಡೋ ಸಮಯವನ್ನು ಹಾಕಿದರೆ ಅದು ತುಂಬ ದೊಡ್ಡ ಪುಣ್ಯವಾಗಿ ನಮಗೆ ಪರಿಣಮಿಸ್ತದೆ, ಒಂದು ಒಳ್ಳೆಯ ಅಭ್ಯಾಸವಾಗಿ ಅದು ಪರಿಣಮಿಸ್ತದೆ. ಹಾಗಾಗಿ ಈ ಲೇಖನ ಯಜ್ಞದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು. ವಿಷ್ಣು ಸಹಸ್ರನಾಮ ಲೇಖನ ಯಜ್ಞದಲ್ಲಿ ಪ್ರತಿಯೊಬ್ಬರೂ ಭಾಗಿಯಾಗಬೇಕು. ತನ್ಮೂಲಕವಾಗಿ ನಿಮಗೆ ಕೊಟ್ಟ ಪುಸ್ತಕದಲ್ಲಿ ಅಲ್ಲ, ಪುಸ್ತಕದಲ್ಲೇ ಬರೆಯಿರಿ, ಆದರೆ ನಿಜವಾಗಿ ನೀವು ನಿಮ್ಮ ಹೃದಯದ ಮೇಲೆ ಬರ್ಕೊಡ್ತಾ ಇರ್ತೀರಿ ಭಗವಂತನ ನಾಮವನ್ನು ಅಂತ. ಕಾಳಿಂಗ ಮರ್ದನ ಅವನ ಕಥೆ ಹೇಳುವಾಗ ಕಾಳಿಂಗನ ಹೆಡೆಯ ಮೇಲೆ ಭಗವಂತನ ಹೆಜ್ಜೆಗಳನ್ನು ಕಂಡಾಗ ಗರುಡ ಅವನನ್ನು ಮುಟ್ಟಲಿಕ್ಕೆ ಬರಲಿಲ್ಲ ಅಲ್ವಾ? ಹಾಗೆಯೇ ನಿಮ್ಮ ಹೃದಯದಲ್ಲಿ ವಿಷ್ಣು ಸಹಸ್ರನಾಮದ ಅಕ್ಷರಗಳು ಕಂಡಾಗ ಯಮಧರ್ಮ ನಿಮ್ಮನ್ನು ಮುಟ್ಟಲಿಕ್ಕೆ ಬರೋದಿಲ್ಲ, ಚಿತ್ರಗುಪ್ತ ನಿಮ್ಮನ್ನು ಮುಟ್ಟಲಿಕ್ಕೆ ಬರೋದಿಲ್ಲ. ಅದು ಒಂದು ಆ ನಾಮವನ್ನು ಕಂಡ್ರೆ ಸಂಕಟಗಳು ದೂರ ಓಡ್ತವೆ ಅಂತ.
ಪ್ರಪಂಚದ ಶುಭಗಳು ನಿಮ್ಮ ಬಳಿ ಸಾರ್ತವೆ. ಹಾಗಾಗಿ ತಪ್ಪದೆ ನೀವು ಆ ಲೇಖನ ಯಜ್ಞದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು. ಮತ್ತು ಅದರಲ್ಲಿ ಒಂದು ಒಂದು ಪುಟ್ಟ ಕಾಣಿಕೆ ಕೂಡ ಸಲ್ತದೆ. ನಿಮ್ಮ ಕಾಣಿಕೆ ಒಂದು ಈ ಸಹಸ್ರನಾಮ ಕ್ಷೇತ್ರಕ್ಕೆ, ಈ ಈ ಗೋಲೋಕಕ್ಕೆ ಸಲ್ತದೆ ನೋಡಿ, ಅದು ಸೇರಿದೆ ಅಲ್ಲಿ. ಗೊತ್ತೇ ಆಗದಂತೆ, ಒಂದಿಷ್ಟು ಶ್ರಮವಾಗದಂತೆ ನೀವು ನಿಮ್ಮ ಕೊಡುಗೆಯನ್ನು ಕೊಟ್ಟಿರ್ತೀರಿ ಅಂತ. ಯಾಕೆ ನೀವು ಅದನ್ನು ಮಾಡಬಾರ್ದು? ನೀವು ಇಲ್ಲಿವರೆಗೆ ಆರಂಭ ಮಾಡದೇ ಇದ್ದರೆ ಈಗ ಒಳ್ಳೆ ಮುಹೂರ್ತ, ಸುಮುಹೂರ್ತ ಇದು ಒಂದು. ಆಶೀರ್ವಚನ ಕೇಳಿ ಮುಗಿತಿದ್ದಾಗ ನೀವು ಆ ಕೆಲಸ ಮಾಡಬೇಕು ಅಂತ ಪುಸ್ತಕ ಕೇಳಬೇಕು, ನೀವು ತಗೊಂಡು ಶುರು ಮಾಡ್ಬೇಕು ನೀವು ಬರೆಯೋದಕ್ಕೆ ಅಂತ. ಕೂಡಲೇ ಮಾಡಿ ಅದನ್ನು ಎಂಬುದಾಗಿ ನಾವು ಈ ಸಮಯದಲ್ಲಿ ನಿಮ್ಮೆಲ್ಲರಿಗೂ ತುಂಬ ಪ್ರೀತಿಯಿಂದ ಹೇಳಬಯಸ್ ಹೇಳಬಯಸ್ತೇವೆ. ಭಾಗವತದ ಪಾರಾಯಣ ಆಗಿದೆ, ಅಲ್ಲಿ ಪ್ರವಚನ ಆಗಿದೆ. ನಿನ್ನೆ ಅದು ಇಲ್ಲಿ ಪರಿವರ್ತನೆಗೊಂಡಿದೆ. ನಮ್ಮ ಕೇಶವ ಭಟ್ರು ಅದನ್ನು ತುಂಬ ಒಳ್ಳೆ ರೀತಿಯಿಂದ ಪ್ರತಿ ವರ್ಷವೂ ಕೂಡ ಅದನ್ನು ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಭಾಗವತ ತಚ್ಚ ಭಾಗವತೆ ಅಧಾತ್ ಅಂತ ಇರುವಂಥದ್ದು, ಕೃಷ್ಣ ತನ್ನ ತೇಜಸ್ಸನ್ನು ಭಾಗವತದಲ್ಲಿ ಇಟ್ಟ ಅಂತ, ತನ್ನನ್ನೇ ತಾನು ಭಾಗವತದಲ್ಲಿ ಇಟ್ಟುಕೊಂಡ ಅಂತ. ಹಾಗಾಗಿ ಶಬ್ದಮಯವಾದ ಕೃಷ್ಣನ ಸನ್ನಿಧಿ ಅದು ಕೂಡ ಇಲ್ಲಿ ಏರ್ಪಟ್ಟಿದೆ. ಇವೆಲ್ಲವನ್ನು ಭಾವಿಸ್ತಾ ಇದು ಈ ಈ ಕಮಲ ಅರಳ್ತಾ ಇದೆ, ಈ ಗೋಲೋಕದ ಕಮಲ ಇದು ಅರಳ್ತಾ ಇದೆ. ಇನ್ನೇನು ಪೂರ್ತಿ ಅರಳುವಂಥ ಕಾಲ ಹತ್ತಿರದಲ್ಲಿದೆ. ನಾವೆಲ್ಲ ಆ ಕಾಲಕ್ಕೆ ಕಾಯೋಣ ಮಾತ್ರ ಅಲ್ಲ, ಅರಳಿ ಅರಳಿಸುವಿಕೆಯಲ್ಲಿ ನಮ್ಮದೊಂದು ಕಿರಣ ಇರಲಿ ಅಂತ. ಆ ಕಮಲವನ್ನು ಪರಿಪೂರ್ಣವಾಗಿ ಅರಳಿಸೋದ್ರಲ್ಲಿ ನಮ್ಮದು ಒಂದು ಕಿರುಸೇವೆ ಇರಲಿ ಎಂಬುದಾಗಿ ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ಮೂರು ಸ್ವರ್ಣ ಭಿಕ್ಷೆಗಳು ಈ ಸಮಯದಲ್ಲಿ ಈ ನಮ್ಮ ಈ ತಂಡದ ಪ್ರಯತ್ನದಲ್ಲಿ ಆಗ್ತಾ ಇದ್ದಾವೆ. ಮೂರು ಜನ ಮಹನೀಯರು ಎಷ್ಟು ಸ್ವರ್ಣ ಭಿಕ್ಷೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಒಳ್ಳೆಯದಾಗಲಿ, ಅವರ ಬದುಕು ಬಂಗಾರ ಆಗಲಿ, ಕ್ಷೇತ್ರಕ್ಕೆ ಸ್ವರ್ಣ ಕಾಲ ಬರಲಿ, ಸ್ವರ್ಣಿಮ ಕಾಲ ಬರಲಿ ಈ ಸ್ವರ್ಣ ಭಿಕ್ಷೆಯ ಫಲವಾಗಿ ಎಂಬುದಾಗಿ ಮತ್ತೆ ನಾವು ಹಾರೈಸಿ, ಒಟ್ಟು ಈ ಶ್ರೀ ರಾಮಚಂದ್ರಾಪುರ ಮಠದ ಈ ಒಂದು ಪರಿಸರ ಇದೆಯಲ್ಲ, ನಿಜವಾಗಿ ಒಂದು ಕಾಲದಲ್ಲಿ ನಾವು ಇಲ್ಲಿಂದ ಮೂಲ ಮಠಕ್ಕೆ ಅಶೋಕಿಗೆ ಹೋದಾಗ ಇದು ಶಾಪಗ್ರಸ್ತ ಅಹಲ್ಯ ಆಗ್ತದೋ ಏನೋ ಎನ್ನುವಂಥ ಒಂದು ವಾತಾವರಣ ಇತ್ತು. ಇದು ಕೃಷ್ಣ ಬಿಟ್ಟು ಹೋದ ಬೃಂದಾವನದ ಹಾಗೆ ಇದು ಪೂರ್ತಿ ಕ್ಷೇ ಕ್ಷೇತ್ರ ತನ್ನ ಶೋಭೆಯನ್ನು ಕಳ್ಕೊಂಡು ಹಾಳಾಗಿ ಹೋಗ್ತದೋ ಏನೋ ಎಂಬಂತೆ ಇತ್ತು. ಹಿಂದೆ ಒಂದು ಕಾಲದಲ್ಲಿ ನಾವಿಲ್ಲಿ ಬಂದಾಗ ಗ್ರಹಣ ಇತ್ತು, ಜೇನು ಗೂಡು ಕಟ್ಟಿತ್ತು ಮಠದೊಳಗೆಲ್ಲ, ಬಾವಲಿಗಳಿದ್ವು. ನಾವಿಲ್ಲಿ ಬಂದಾಗ ಗ್ರಹಣದ ಕಳೆ ಪೂರ್ತಿಯಾಗಿತ್ತು, ಬಂದಳಿಕೆ ಬೆಳೆದಿತ್ತು, ಮಠದ ಮೇಲೆ ಬಂದಳಿಕೆ ಬೆಳೆ ಬೆಳೆದಂಥ ಪರಿಸ್ಥಿತಿ. ಒಂದು ಸುಮ್ಮನೆ ಉದಾಹರಣೆಗೆ ಹೇಳ್ತಾ ಇದ್ದಿದ್ದು ನಾನು ನಿಮಗೆ. ಅಂಥ ಸ್ಥಿತಿ ಇಲ್ಲಿತ್ತು. ಮತ್ತೆ ಅಂತಹ ಕಾಲವೇ ಬಂದ್ಬಿಡ್ತಿದ್ದಾನೋ ಎನ್ನುವಂಥ ಭಾವನೆ ಜನರಿಗಿತ್ತು. ಆದರೆ ನಿಯಮಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. ಈ ಕಡೆಯಿಂದ ಗೋಲೋಕ ತುಂಬ ಸುಂದರವಾಗಿ ಮೂಡಿ ಬರ್ತಾ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳಲ್ಲಿ ಆಗ್ತಾ ಇದ್ದಾವೆ. ಆ ಕಡೆ ಚಂದ್ರಮೌಳೀಶ್ವರ ಕೂಡ ತುಂಬ ಸುಂದರವಾಗಿ ಅದು ಮೇಲೆದ್ದು ಬರ್ತಾ ಇದೆ.
ಮಠದಲ್ಲಿ ಅನೇಕ ಒಳ್ಳೆ ಕಾರ್ಯಗಳು ಆಗ್ತಾ ಇದೆ. ಹೀಗೆ ಎಲ್ಲ ಸೇರಿ ಇದೊಂದು ತ್ರಿವೇಣಿ ಸಂಗಮ ತುಂಬ ಅದ್ಭುತವಾಗಿ ಇದು ಮೂಡಿ ಬರ್ತಾ ಇರುವಂಥದ್ದು. ಸಮಾಧಾನ ಹೃದಯಕ್ಕೆ ತುಂಬ. ಇಲ್ದಿದ್ರೆ ನಾವು ಪುನಃ ಅಲ್ಲಿ ಬಿಟ್ಟು ಇಲ್ಲಿ ಬರಬೇಕಾದ ಪ್ರಮೇಯ ಬರ್ತಿತ್ತು. ಈಗ ಅಲ್ಲಿ ಇರ್ತೇವೆ, ಇಲ್ಲಿ ಇರ್ತೇವೆ ಅಂತ ಕಾಲ ಈಗ ಇರುವಂಥದ್ದು. ಹೆಚ್ಚು ನಾವು ಇಲ್ಲಿ ಬರುವಂಥ ಹೋಗುವಂಥ ಸಂದರ್ಭಗಳು ಏರ್ಪಡಬೇಕು. ನಾವು ತಂಡಕ್ಕೆ ಇಷ್ಟು ಹೇಳಿದ್ರೆ ಸಾಕು ಅವರಿಗೆ, ಹೇಳೋದೇ ಬೇಡ, ಹೇಳಿದ್ರೆ ಮುಗೀತು ಇನ್ನು. ಆದರೆ ಏನಾದರೂ ಕಾರಣಗಳು ಏರ್ಪಡಬೇಕು ಅಂತ ನಾವಿಲ್ಲಿಗೆ ಬರಲಿಕ್ಕೆ ಅಂತ, ಅಂಥ ಒಳ್ಳೆ ಕಾರ್ಯಗಳು ಇಲ್ಲಿ ಆಗ್ತಾ ಇರಬೇಕು ಅಂತ. ಈ ಪರಿಸರದಲ್ಲಿ ಯಾವುದೋ ಒಂದು ಒಳ್ಳೆ ಕಾರ್ಯ, ಮಠದ ಕಾರ್ಯವೇ ಇಲ್ಲಿ ನಡೆದ್ರೆ ಆ ಕಾರಣಕ್ಕೋಸ್ಕರ ಬಂದು ಇಲ್ಲಿ ಉಳಿಯುವಂತೆ ಆಗ್ತದಲ್ಲ, ನಮಗದು ತುಂಬ ಸಮಾಧಾನ ಕೊಡ್ಬೋದು ಅಂತ. ಹಾಗಾಗಿ ನಿಮಗೆ ಅನೇಕ ಟಾಸ್ಕ್ಗಳನ್ನು ಕೊಟ್ಟಿದೆ, ನೀವು ಅದೆಲ್ಲ ಪೂರ್ತಿ ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ. ಒಂದು ಚಿಕ್ಕ ಟಾಸ್ಕ್ ಕೊಡೋದೇನೆಂದರೆ, ಈ ಗೋವುಗಳ ಮಧ್ಯೆ ನಾವು ಆಗಾಗ ಅನುಷ್ಠಾನ ಮಾಡುವಂತೆ ನೀವು ಮಾಡಬೇಕು ಅಂತ. ಮುಂದೆ ಬರುವ ಕಾಲದಲ್ಲಿ ಮಧ್ಯೆ ಮಧ್ಯೆ ಈ ಗೋವುಗಳ ಮಧ್ಯದಲ್ಲಿ, ಶುದ್ಧ ದೇಶಿ ಗೋವುಗಳ ಮಧ್ಯದಲ್ಲಿ ನಾವು ಅನುಷ್ಠಾನ ಮಾಡುವಂತೆ ನೀವು ಮಾಡಿದರೆ ಅದು ಸಂಸ್ಥಾನಕ್ಕೆ ತುಂಬ ಸಮಾಧಾನವನ್ನು, ಆನಂದವನ್ನು ಕೊಡುವಂಥದ್ದು. ಒಂದು ಗೋವನ್ನು ತಂದು ಪ್ರಾರಂಭ ಆಗಿದ್ದೀವಿ ಗೋಶಾಲೆ ಇದು, ಅದು ತನ್ನ ತಾರ್ಕಿಕ ಅಂತ್ಯವನ್ನು ಕಂಡಂತೆ ಆಗ್ತದೆ ಅನ್ನೋದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಡು. ನಿಮಗೆಲ್ಲರಿಗೂ ಪ್ರೀತಿಯ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಕೊಡಬಯಸ್ತೇವೆ. ಸೂರ್ಯಚಂದ್ರ ಇರುವವರಿಗೆ ಗಂಗಾ ಹಿಮಾಲಯಗಳು ಈ ದೇಶದಲ್ಲಿ ಶೋಭಾಯಮಾನವಾಗಿ ಇರುವಲ್ಲಿವರಿಗೆ ಈ ನಮ್ಮ ಗೋಪಾಲಕೃಷ್ಣ ದೇವಸ್ಥಾನ, ಗಿರಿಧಾರಿ ದೇವಸ್ಥಾನ ಮತ್ತು ಗೋಲೋಕ ಇಲ್ಲಿ ಕಂಗೊಳಿಸಲಿ. ಇದು ದಕ್ಷಿಣ ವೃಂದಾವನವಾಗಿ ಅತಿಶಯವಾದ ಶೋಭೆಯಿಂದ ಇದು ವಿರಾಜಮಾನವಾಗಿರಲಿ. ಎಲ್ಲರಿಗೂ ಸೇವೆ ಮಾಡುವ ಅವಕಾಶ, ಧನ್ಯತೆ ಪಡೆಯುವಂಥ ಅವಕಾಶ ಇಲ್ಲಿ ಇರಲಿ. ಗೋವುಗಳು ನಮ್ಮೆಲ್ಲರನ್ನ ಪ್ರೀತಿಯಿಂದ ಹರಸಲಿ, ಗೋಪಾಲಕೃಷ್ಣ ಕರುಣಿಸಲಿ ಎಂಬುದಾಗಿ ಸಂಪ್ರಾರ್ಥಿಸಿ ಎಲ್ಲರಿಗೂ ಒಳಿತಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.